ನಿಮ್ಮೆಲ್ಲರ ಶಕ್ತಿ ಇವತ್ತು ಸಂಘಟನೆಯಲ್ಲಿ ಬಂದು ನಿಲ್ಲಿಸಿದೆ.
ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ತಮ್ಮದೇ ಆದಂತಹ ಕೊಡುಗೆ ನೀಡುತ್ತಾ ಬಂದಿರುವ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇದೀಗ ಇಪ್ಪತ್ತೈದು ವರ್ಷದ ರಜತ ಸಂಭ್ರಮ. ಸುದೀರ್ಘ ಇಪ್ಪತ್ತೈದು ವರ್ಷಗಳ ನೈಜ ಸಂಘಟನೆಯ ನೈಜ ಸಂಭ್ರಮದಲ್ಲಿ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಜಿಲ್ಲಾ ತಾಲೂಕು ಅಧ್ಯಕ್ಷರುಗಳು, ಸದಸ್ಯರುಗಳು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಕನ್ನಡದ ಕಟ್ಟಾಳುಗಳು ಈ ಸಂಭ್ರಮಕ್ಕೆ ಸಾಕ್ಷಿಯಾದರು. ಬೆಂಗಳೂರಿನಲ್ಲಿ ಜರುಗಿದಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ರಜತ ಮಹೋತ್ಸವದಲ್ಲಿ ರಾಜ್ಯ ಮಟ್ಟದ ಕನ್ನಡಮ್ಮನ ಜನಪದ ಸಮಾವೇಶವನ್ನು ಕೂಡ ನಡೆಸಲಾಯಿತು. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಜನಪದ ಕಲಾವಿದರುಗಳಾದ ಅಪ್ಪಗೆರೆ ತಿಮ್ರಾಜು, ಮಳವಳ್ಳಿ ಮಹಾದೇವ ಸ್ವಾಮಿಯವರು ಸೇರಿದಂತೆ ಸಾಹಿತಿಗಳು ಸೇರಿದಂತೆ ವಿವಿಧ ಜನಪದ ಕಲಾ ತಂಡಗಳು ಭಾಗವಹಿಸಿದರು. ನೈಜ ಸಂಘಟನೆಯ ಇಪ್ಪತ್ತೈದು ವರ್ಷದ ನೈಜ ಸಂಭ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಜನಪರ ಸಂಘಟನೆಗಳು ಸಾವಿರಾರು ಕಾರ್ಯಕರ್ತರುಗಳು ಆಗಮಿಸಿದರು. ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ರಜತ ಮಹೋತ್ಸವದ ಸಂಭ್ರಮಾಚರಣೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಶಿವರಾಮೇಗೌಡರ ರಕ್ಷಣಾ ವೇದಿಕೆಯ ಹೋರಾಟದ ಸಮಗ್ರ ಹಾದಿಯನ್ನು ತೆರೆದಿಡುವಂತಿತ್ತು ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬೇಲಿಮಠದ ಶ್ರೀಗಳಾದ ಶಿವರುದ್ರ ಸ್ವಾಮೀಜಿಗಳು, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ಮಾಜಿ ಜಿಲ್ಲಾಧಿಕಾರಿಗಳು ಆದಂಥ ಡಾಕ್ಟರ್ ಸಿ ಸೋಮಶೇಖರ್, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಮಂಜಮ್ಮ ಜೋಗತಿ, ರಾಜಹಂಸ ಮುದ್ರಣ ಸಂಸ್ಥೆಯ ಮಾಲೀಕರಾದ ಎ ಬಾಲಚಂದ್ರ, ಇತಿಹಾಸಕಾರ ಧರ್ಮೇಂದ್ರ ಕುಮಾರ್ ಹಾರೇನಹಳ್ಳಿ ಅವರು ಸೇರಿದಂತೆ ಇನ್ನು ಹಲವು ಗಣ್ಯರು ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಹಾಸೀನರಾಗಿದ್ದರು. ಅತಿಥಿ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದರು. ನಂತರ ವಿವಿಧ ಕಲಾ ತಂಡಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ಅಭಿಮಾನಿಗಳು, ಕಾರ್ಯಕರ್ತರುಗಳೇ ಆಚರಿಸಿ ಸಂಭ್ರಮಪಟ್ಟರು. ಈ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡರ ಇಪ್ಪತ್ತೈದು ವರ್ಷಗಳ ಹೋರಾಟದ ಹಾದಿಯನ್ನು ತೆರೆದಿಡುವ ಅರವತ್ತರ ಸ್ವಾಭಿಮಾನಿ ಕನ್ನಡಿಗನ ಅಂತರಾಳ ಎಂಬ ಪುಸ್ತಕವನ್ನು ವೇದಿಕೆಯಲ್ಲಿ ಬಿಡುಗಡೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಿವರಾಮೇಗೌಡರು ತಮ್ಮ ಇಪ್ಪತ್ತೈದು ವರ್ಷದ ಹೋರಾಟದ ಹಾದಿಯ ಕುರಿತು ನಮ್ಮ ನ್ಯೂಸ್ ಟ್ವೆಲ್ವ್ ವಾಹಿನಿ ಜೊತೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ. ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಸುದೀರ್ಘ ಇಪ್ಪತ್ತೈದು ವರ್ಷಗಳ ಹಾದಿ ಅಷ್ಟು ಸುಲಭವಲ್ಲ. ಹತ್ತೊಂಬತ್ತು ನೂರ ತೊಂಬತ್ತ ಒಂಬತ್ತು ಅಂದ್ರೆ ನೀವೇ ನೆನ್ಪು ಮಾಡ್ಕೊಳ್ಳಿ, ಅವಾಗ ಪರಭಾಷಿಕರ ದಬ್ಬಾಳಿಕೆ, ಇಂಥ ಸಂದರ್ಭದಲ್ಲಿ ಉಟ್ಕೊಂಡಂತ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇದೀಗ ಸುದೀರ್ಘ ರಜತ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಬರ್ತಾರ ಬರ್ತಾ ಇರುವಂತದ್ದು ಇಪ್ಪತ್ತೈದು ವರ್ಷದ ಸಾಧನೆ. ನಮ್ಮ ಜೊತೆ ಮಾತನಾಡೋದಕ್ಕೆ ಸ್ವತಃ ಶಿವರಾಮೇಗೌಡರು ಸರ್ ಇದ್ದಾರೆ. ಇಪ್ಪತ್ತೈದು ವರ್ಷದ ಆ ಒಂದು ಕರ್ನಾಟಕದ ಹೋರಾಟದ ಹಾದಿ ಹೇಗಿತ್ತು, ಸೊ ಅವ್ರ ಬಳಿನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಇಪ್ಪತ್ತೈದು ವರ್ಷದ ಪರವಾಸಿಗರ ಆ ಒಂದು ದಬ್ಬಾಳಿಕೆ ನಡುವೆ ಇವತ್ತು ರಜತ ಮಹೋತ್ಸವ ಆಚರಿಸ್ಕೊಳ್ತಾ ಇರುವಂತದ್ದು ನಿಜಕ್ಕೂ ನಮ್ಮ ಸೌಭಾಗ್ಯ ಅನ್ಸುತ್ತೆ. ತಮ್ಮಂತ ಕರ್ನಾಟಕ ಕನ್ನಡ ಹೋರಾಟಗಾರರನ್ನ ನಾವು ನೋಡ್ತಾ ಇರುವಂತದ್ದು ಮುಂದಿನ ಜನರೇಷನ್ ನೋಡ್ತಾರಾ ಇಲ್ವೋ ಗೊತ್ತಿಲ್ಲ ಸರ್, ನಾವಂತೂ ನೋಡ್ತಾ ಇದೀವಿ, ಬಹಳ ಖುಷಿ ಅನ್ಸುತ್ತೆ. ತಮಗೆ ಹೇಗೆ ಅನ್ಸುತ್ತೆ ಸರ್ ಇಪ್ಪತ್ತೈದು ವರ್ಷದ ಹೋರಾಟದ ಹಾದಿ?
ನನಗೆ ಹೇಗನ್ಸುತ್ತೆ ಅಂದ್ರೆ, ಒಂದು ನೈಜ ಸಂಘಟನೆಯ ಸ್ವಾಭಿಮಾನಿ ಕನ್ನಡಿಗರ ಈ ನೈಜ ಸಂಭ್ರಮ ಏನ್ ಸಂದೇಶ ಕೊಡತ್ತೆ ಅಂದ್ರೆ, ಎಲ್ಲೋ ಹಣ ಇರೋರು ಬಲಾಢ್ಯರು ಮಾತ್ರ ಬೃಹದಾದಂಥ ಸಂಘಟನೆ ಕಟ್ಬೋದು ಅನ್ನೋ ಒಂದು ಕಲ್ಪನೆಯಲ್ಲಿ ಇರ್ತಾರೆ. ಹಣ ಅವಶ್ಯಕತೆ ಇಲ್ಲ, ಪ್ರಾಮಾಣಿಕತೆ, ಸತ್ಯ, ಧರ್ಮ, ನ್ಯಾಯ ಈ ಸಿದ್ಧಾಂತದಡಿ ಸಂಘಟನೆಯನ್ನು ತಗೊಂಡೋದಾಗ ಅನೇಕ ರಾಷ್ಟ್ರೀಯ ಪಕ್ಷಗಳು ಹುಟ್ಟುತ್ತೋ ಮೂರ್ ಮೂರು ವರ್ಷಕ್ಕೆ ಹೋಗಿದೆ. ವಿಜಯ್ ಸಂಕೇಶ್ವರ ಅಂತರು, ವಿಜಯ್ ಮಲ್ಯ ಅಂತರು ಊರ್ ಬಿಟ್ಟೆ ಓಡೋಗ್ಬಿಟ್ರು, ಅವ್ರ ಪಕ್ಷಗಳು ನೆಲೆಯಲಿಲ್ಲ. ಅದರಲ್ಲಿ ಮಧ್ಯಮ ವರ್ಗದ ಸಾಮಾನ್ಯ ಜನರ ಪ್ರಾದೇಶಿಕ ಅಸ್ಮಿತೆಯ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ, ಅದು ಈಗ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಉದ್ಯೋಗಕ್ಕಾಗಿ ಉಟ್ಕೊಂಡಂಥದ್ದು. ಅದು ಇವತ್ತು ಈ ಮಟ್ಟಕ್ಕೆ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು ಒಂದು ರೀತಿ ವಿಸ್ಮಯ ಮತ್ತು ಪವಾಡನೆ. ಇದಕ್ಕೆಲ್ಲ ನಾನು ಒಬ್ಬ ವ್ಯಕ್ತಿ ಕಾರಣ ಅಲ್ಲ, ಇದರಲ್ಲಿ ದುಡಿದಂಥ ಸಕಲ ಶಕ್ತಿಗಳು, ಕಾರ್ಯಕರ್ತರ ಸಮೂಹ ಇದೆಯಲ್ಲ, ಅದು ಇವತ್ತು ಈ ಸಂಘಟನೆ ಇಪ್ಪತ್ತೈದು ವರ್ಷಕ್ಕೆ ತಂದಿದೆ. ಗುರುಗಳು ಆಶೀರ್ವಾದ ಮಾಡಿದ್ದಾರೆ, ಶತಮಾನೋತ್ಸವ ದಾಟ್ಲಿ ಈ ಸಂಘಟನೆ ಅಂತ. ನಾನಿಲ್ದೇ ಈ ಸಂಘಟನೆ ನಡೆಸ್ಕೊಂಡು ಹೋಗುವಂತ ಉನ್ನತ ಶಕ್ತಿ ಇರ್ತಕ್ಕಂಥ ದಿವ್ಯ ಶಕ್ತಿಗಳ ಕಾರ್ಯಕರ್ತರು ಹುಟ್ಟು ಬರಲಿ, ಸಂಘಟನೆ ಮುನ್ನಡೆಸ್ಕೊಂಡು ಹೋಗಲಿ ಅಂತ ಅಪೇಕ್ಷಿಸ್ತಾ ಈ ಸಂಘಟನೆ ಗುರುಗಳು ಹೇಳ್ದಂಗೆ ಶತಮಾನೋತ್ಸವಕ್ಕೂ ಕಾಲಿಡ್ಲಿ ಅಂತ ಅಪೇಕ್ಷೆ ನಾನು ಪಡ್ತೀನಿ.
ಸರ್, ಇನ್ನು ಏನು ಜನಪದ ಸಮಾವೇಶ ಅಂತ ಹೇಳ್ಬೋದು, ಜ ಕನ್ನಡಮ್ಮನ ಜನಪದ ಸಮಾವೇಶ, ಸಾವಿರಾರು ಜಿಲ್ಲಾಧ್ಯಕ್ಷರುಗಳು, ಸಾವಿರಾರು ಕಾರ್ಯಕರ್ತರುಗಳು ಈ ಒಂದು ಇಪ್ಪತ್ತೈದನೇ ರಜತ ಮಹೋತ್ಸವದಲ್ಲಿ ಭಾಗವಹಿಸಿರುವಂತದ್ದು. ಸೊ ಹೇಗನ್ಸುತ್ತೆ ಆ ಕಾರ್ಯಕರ್ತರುಗಳೇ ತಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ
ನಾನು ಹೇಳಿದ್ನಲ್ಲ, ಅವರ ಕಾರ್ಯಕರ್ತರಲ್ಲ, ಶಕ್ತಿಗಳು. ಆ ಶಕ್ತಿಗಳೇ ಇವತ್ತು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣ. ನಾನು ಯಾರು ಹಣ ಕೊಟ್ಟು ಖಂಡ ತುಂಡುಗಳಾಕಿ ಬಿರಿಯಾನಿ ಕೊಡಿಸಿ ಸೇಕರಣೆ ಮಾಡಿದಲ್ಲ, ಪ್ರತಿಯೊಬ್ಬರು ಅವರ ಸ್ವಂತದ ಖರ್ಚಿಂದ ಹಾಕಿ ಈ ಖರ್ಚನ್ನು ಸಹ ಅವರೇ ಹೊರೆ ಹೊತ್ತು ಮಾಡಿರ್ತಕ್ಕಂಥ ನೈಜ ಸಂಘಟನೆ, ನೈಜ ಸಂಭ್ರಮ. ಅದ್ರ ಶೀರ್ಷಿಕೆನೇ ಹಂಗಿದೆ. ನಾನು ಸಂಪೂರ್ಣ ವಿವರಣೆನೇ ಕೊಡೋದು ಬೇಡ. ನೈಜ ಸಂಘಟನೆ, ನೈಜ ಸಂಭ್ರಮ ಅಂದ್ರೆ ಇಡೀ ಸಾರಾಂಶ ಅದ್ರಲ್ಲಿ ಸೇರ್ಕೊಂಡಿದೆ. ಇಷ್ಟೇ ಇಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ.
ಸರ್? ಇನ್ನೊಂದು ಸರಳ ಪ್ರಶ್ನೆ ಕೇಳಲೇಬೇಕು ಸರ್, ಯಾಕಂದ್ರೆ ನಾವೆಲ್ಲ ಸಾಮಾನ್ಯ ಜನರು, ನಾನಾಯ್ತು, ನನ್ನ ಮನೆ ಆಯ್ತು, ನನ್ನ ಕುಟುಂಬ ಆಯ್ತು ಅನ್ನೋ ಅನ್ನುವಂತ ನಾ ಸ್ವಾರ್ಥಿಗಳು ನಾವು. ಒಂದು ಗೋರ್ಮೆಂಟ್ ಕೆಲಸದಲ್ಲಿ ಹುದ್ದೆಯಲ್ಲಿದ್ದಂತ ತಾವು ಅದನ್ನ ತೊರೆದು ಕನ್ನಡ ಹೋರಾಟಕ್ಕೆ ಧುಮುಕಿರಲ್ಲ ಸರ್, ಅದು ಸಾಮಾನ್ಯವಾದಂತ ಸಂಗತಿ ಅಲ್ಲ. ಹೇಗೆ ಗಟ್ಟಿ ಧೈರ್ಯ ಮಾಡಿದ್ರಿ ಅಂತ ಹೇಳಿ ಸರ್?
ನನಗೆ ಕನ್ನಡ ಅಂತಕ್ಕಂಥದ್ದೊಂದು ರಾಷ್ಟ್ರ, ಭಾರತ ಅನ್ನೋದೊಂದು ಒಕ್ಕೂಟದ ವ್ಯವಸ್ಥೆ. ಈ ಪ್ರಾದೇಶಿಕತೆಗೆ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಅದು ನನ್ನ ಉದ್ಯೋಗಕ್ಕಿಂತ ದೊಡ್ಡದು. ಆ ಉದ್ಯೋಗನ ಇಲ್ಲ ನಾನು ಎರಡು ಸಾವಿರ ವರ್ಷದ ಕನ್ನಡ ಉಳಿಸ್ಕೊಳ್ಳೋದು ದೊಡ್ಡದ ಅಂತ ಬಂದಾಗ ನನಗಿದು ದೊಡ್ಡದು ಅನ್ನಿಸ್ತು. ಅದಕ್ಕೆ ನಾನು ಅದಕ್ಕೆ ಹೆಚ್ಚಿನ ಮಹತ್ವ ಕೊಡಲಿಲ್ಲ. ಸ್ವಯಂ ನಿವೃತ್ತಿ ತಗೊಂಡೆ, ಅಲ್ಲೂ ನನಗೇನು ಮೋಸ ಆಗಿಲ್ಲ. ಇವತ್ತು ಸರ್ಕಾರದ ಪೆನ್ಷನ್ ಬರ್ತಾ ಇದೆ, ನನ್ನ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನ ಹೇಳಕ್ಕೆ ಇಚ್ಛೆ.
ಸರ್, ಕಡೆಯದಾಗಿ ಸರ್, ಕನ್ನಡಿಗರಿಗೆ ಇವತ್ತಿನ ಯಂಗ್ ಜನರೇಷನ್ಗೆ ಸೊ ಕನ್ನಡನ ಮುಂದೆ ಮುಂದಿನ ಪೀಳಿಗೆಗೆ ಉಳಿಸುವಂತ ಬೆಳೆಸುವಂತ ನಿಟ್ಟಿನಲ್ಲಿ ಏನು ಒಂದು ಸಂದೇಶ ಕೊಡ್ತೀರಿ ಸರ್ ಈ ಒಂದು ಸಂದರ್ಭದಲ್ಲಿ?
ಅದೇ ಇವತ್ತು ಜಾಗತೀಕರಣದ ಪ್ರಭಾವದಲ್ಲಿ ಮಕ್ಕಳಿಗೆ ನಾವು ಹಣ ಗಳಿಸುವಂಥ ಮಿಷಿನ್ಗಳಾಗಿ ಪರಿವರ್ತನೆ ಮಾಡ್ತಿದ್ವಿ. ಪ್ರಾದೇಶಿಕತೆ, ಸಂಸ್ಕೃತಿ, ಸಂಸ್ಕಾರ ಅಂತಕ್ಕಂಥದ್ದನ್ನ ಮಕ್ಕಳಿಂದ ನಾವು ದೂರ ಮಾಡ್ತೀವಿ. ಅದು ಶಿಕ್ಷಣ ವ್ಯವಸ್ಥೆಯಲ್ಲೇ ಹೋಗಿ ದೂರ ಹೋಗ್ತಿದೆ. ಯಾವತ್ತು ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸುವಂಥ ಕೆಲಸವನ್ನ ಹಿರಿಯರು, ಅವರ ಪೋಷಕರು ಮಾಡ್ತಾರೆ, ಅವತ್ತು ಸಮಾಜ ಚೆನ್ನಾಗಿರುತ್ತೆ. ಸುಸಂಸ್ಕೃತ ಸಮಾಜ, ಸಜ್ಜನ ಸಮಾಜ ಅನ್ನೋ ಪದಗಳು ಸಿಗತ್ತೆ. ಇಲ್ಲವಾದ ಪಕ್ಷದಲ್ಲಿ ಈ ರೀತಿಯಲ್ಲಿ ಹೋಗ್ತಾ ಇದ್ರೆ ಅವೆಲ್ಲವೂ ದೂರ ಆಗುತ್ತೆ. ಮಕ್ಕಳಿಗೆ ಹೇಳ್ಬೇಕಾಗಿರೋದು ಸಂಸ್ಕಾರ, ಇದನ್ನ ಪೋಷಕರ ಜವಾಬ್ದಾರಿ. ಈಗ ಗುರುಗಳು ಮಾತಾಡ್ತಾನೋ ಅದೇ ಹೇಳಿದ್ರು, ಮಕ್ಕಳಲ್ಲಿ ಕನ್ನಡದ ಅಭಿಮಾನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆ ನಿಟ್ಟಲ್ಲಿ ನಮ್ಮ ಕೈಲಿ ಏನಾಗುತ್ತೋ ಅಷ್ಟು ಜಾಗೃತಿ ಮೂಡಿಸ್ತಾ ಇದ್ವಿ.
ಧನ್ಯವಾದಗಳು ಸರ್. ಇವತ್ತು ಏನು ಇಪ್ಪತ್ತೈದನೇ ವರ್ಷದ ಈ ರಜತ ಮಹೋತ್ಸವ ಸಂದರ್ಭದಲ್ಲಿ ಅಭಿಮಾನಿಗಳೇ ಅವರಾಗೆ ಸ್ವತಃ ತಮ್ಮ ಹುಟ್ಟುಹಬ್ಬವನ್ನು ಕೂಡ ಸಂಭ್ರಮವನ್ನಾಗಿ ಆಚರಿಸ್ತಾ ಇರುವಂತದ್ದು, ಜಾತ್ರೆಯ ರೀತಿಯಲ್ಲಿ ಒಂದು ಆಚರಿಸ್ತಾ ಇರುವಂತದ್ದು ಎಷ್ಟು ಖುಷಿ ಇದೆ ಸರ್ ತಮಗೆ?
ಇಲ್ಲ, ಅದು ಹುಟ್ಟು ಹಬ್ಬ ಅನ್ನೋದು ಏನಾಗತ್ತೆ ಅಂದ್ರೆ ಎಲ್ಲ ಒಂದು ವ್ಯಕ್ತಿಗತವಾಗಿ ಹೋಗತ್ತೆ. ನನಗೆ ಬರೋದು, ಹಾರ ಹಾಕೋದು, ಹಾರ ಹತ್ರ ಹುಟ್ಟಿದ ಶುಭಾಶಯ ಹಂಗಾಗ್ಬಾರ್ದು. ಒಬ್ಬ ವ್ಯಕ್ತಿ ಸಾರ್ಥಕತೆ ರೀತಿಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕು. ಅದು ಹೆಂಗೆ ನಾನು ಅದಕ್ಕೆ ಕನ್ನಡಮ್ಮನ ಜಾನಪದ ಸಮಾವೇಶ, ಅಲ್ಲೆಲ್ಲ ಹುಟ್ಟುಹಬ್ಬ ಅಂತ ಬರಬಾರ್ದು. ಅದೇ ಈ ಸಮಾವೇಶವೇ ನನ್ನ ಹುಟ್ಟುಹಬ್ಬದ ಸಂಕೇತ ಅಂತಕ್ಕಂಥದ್ದನ್ನ ಈ ಸಂದೇಶದ ಮುಖಾಂತರ ಕೊಡೋಕೆ ಇಚ್ಛೆ ಪಡ್ತೀನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.